ಹಬ್ಬ ಹರಿದಿನದ ಆಚರಣೆ ಬಿಟ್ಟು ರೈತರು ಯೂರಿಯಾ ಗೊಬ್ಬರಕ್ಕಾಗಿ ಪರದಾಟವನ್ನು ನಡೆಸ್ತಾ ಇದ್ದಾರೆ. ತಾವೇನು ಗಮನಿಸ್ತಾ ಇದ್ದೀರಿ, ಡಂಬಳ ನಾಕದಲ್ಲಿರ್ತಕ್ಕಂತಹ ಶ್ರೀ ಎಂಟರ್ಪ್ರೈಸಸ್ ಅನ್ನೋ ಗೊಬ್ಬರದ ಅಂಗಡಿ ಏಜೆನ್ಸಿ ಮುಂಭಾಗದಲ್ಲಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಬೆಳಗ್ಗೆಯಿಂದಲೂ ಕೂಡ ಅಂದರೆ ಹಬ್ಬ ಹರಿದಿನವನ್ನು ಲೆಕ್ಕಿಸದೆ ಇಲ್ಲಿ ರೈತರು ಬಂದಿರತಕ್ಕಂಥದ್ದು. ಈ ಬಗ್ಗೆ ಒಂದು ಚೀಲ, ಒಬ್ಬರಿಗೆ ಒಂದು ಚೀಲ ಯೂರಿಯಾ ಗೊಬ್ಬರವನ್ನು ಕೊಡಲಾಗ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಗೊಬ್ಬರವನ್ನು ಲಿಂಕ್ ಮಾಡಿ ಕೊಡಲಾಗ್ತಾ ಇದೆ ಅನ್ನೋ ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಬೆಳಗ್ಗೆ 4 ಗಂಟೆಯಿಂದಲೂ ಕೂಡ ಇಲ್ಲಿ ಪಾಳೆ ಹಚ್ಚಿರ್ತಕ್ಕಂಥದ್ದು. ಕೆಲ ರೈತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಯಜಮಾನ್ರೆ, ಎಲ್ಲಿಂದ ಬಂದಿರಿ?
ನಾವು ಅಡಿಸೋಪುರ ಸಾಂತಾಂಡೆ ಸರ್. ಇವ್ರು ಏನು ಮಾಡ್ತಾರೆ ಸರ್, ಇವರು 2 ಚೀಲ ಗೊಬ್ಬರ ಕೊಡೋದು, ಅದ್ರ ಜೊತೆಲೆ ಒಂದು ಚೀಲ ಇದು ಒಂದು ಎಣ್ಣೆ ಪಾಯಿ ಇದು ಕೊಡಕತ್ತಾರೆ. ಅದನ್ನ ನಾವು ಹೊಲ್ದಾಗ ಹೋಗಿ ಏನು ಕುಡಿಬೇಕೇನ್ರಿ ಸರ್? ಇವ್ರು ನೋಡಿದ್ರೆ ಅದಕ್ಕೆ 300 ರೂಪಾಯಿ, ಅದಕ್ಕೂ 300 ಹಿಂಗೆ ಮಾಡಾಕತ್ತಾರ. ಅದನ್ನ ಏನು ಮಾಡ್ಬೇಕ್ರಿ ಸರ್? ಇದು ತಗೊಂಡು ಏನು ಮಾಡ್ಬೇಕು? ಕುಡಿ ಸಾಯ್. ಹಾಂ, ಇದು ಏನು ಮಾಡ್ಬೇಕ್ರಿ ಸರ್? ಅದನ್ನು ನಾವು ವಿಚಾರ ಮಾಡ ಇವ್ರು ಬ್ಲಾಕ್ ಮೇಲೆ ಕೊಡಾಕತ್ತಾರೆ ಸರ್. ಇದು ಎಣ್ಣೆ ಇದು ಬೇಡ ಆಗೈತೆ ನಿಮಗೆ, ಇದು ಬೇಡ ನಮಗೆ. 2 ಚೀಲ ಗೊಬ್ಬರ ಕೊಡವಲ್ಲಕ ಇದು ಬೇಡ ಅಂತ ನಾವು ಹೇಳಾಕ್ತೀವಿ. ರೈತರ ಯಾರು ಇದು ಮಾಡಾಕತ್ತಿಲ್ಲ. ಅದಕ್ಕೆ ಸಮಸ್ಯೆ ನಾವು ಸುಮ್ಮನೆ ಕುಂತೀವಿ ನೋಡ್ರಿ ಸರ. ಹಾಂ, ನಿನ್ನೆ ರಾತ್ರಿ ಬ್ಲಾಕ್ ಮ್ಯಾಗ ಕೊಟ್ಟಾರ್ರಿ, ಅದಕ್ಕೆ ಏನು ಮಾಡಿಲ್ರಿ. ಕೊಡ್ರಿ ಇಲ್ಲಿ ಅಕ್ಕಾರ ಮಾತಾಡ್ರಿ.
ಎಲ್ಲಿ
ಇವ್ ಲಿಂಕ್ ಬ್ಯಾಡ್ರಿ, ನಮಗ ಲಿಂಕ್ ಬೇಕಾಗಿಲ್ರಿ. ನಾವ್ ರೊಕ್ಕ ಇಲ್ಲ, ನಾವ್ ಎಲ್ಲಿಂದ ತಂದು ಇದನ್ ಮಾಡೋಣ್ರಿ ಸರ್? ನಾವ್ ದುಡ್ಕೊಂಡ್ ತಿನ್ನೋರ. ನಮ್ ಎಷ್ಟ್ ಕೇಳ್ತಾರ?
ಎಷ್ಟು ಕೇಳ್ತಾರಮ್ಮ ಇದಕ್ಕೆ?
ನಾವ್ ಬಡವ್ರ ಏನಿರ ಎಲ್ಲ ಸಾಲ ಮಾಡಿ ಇದನ್ ಮಾಡ್ಕೋಬೇಕನ? ನಮಗ್ ಬೇಕಾಗಿಲ್ಲ, ನಮಗ ಲಿಂಕ್ ಬೇಕಾಗಿಲ್ಲ, ನಮ್ಗೊಂದ್ ಗೊಬ್ಬರ ಚೀಲ ಬೇಕು. ಹೌದು, ನಮಗ ಅದು ಬೇಕಾಗಿಲ್ಲ ಲಿಂಕ್. ಮತ್ತೆ ಹೇಳಿದ್ರಲ್ಲ ಅದನ್ನ ಕೊಟ್ಕೊ.
ಎಷ್ಟೊತ್ತಿಗೆ ಬಂದ್ರಮ್ಮ, ಎಲ್ಲಿಂದ ಬಂದಿರಿ?
ಅಡಿ ಸಂಪರ್ಕದಿಂದ ಬಂದೇವ್ರಿ, 3 ಗಂಟೆಗೆ ಬಂದೇವ್ರಿ ಸರ್. ನಾವು ಸಣ್ಣ ಕೂಸಿನ ಕಟ್ಕೊಂಡು ಎಲ್ಲಿ ಕೊಡತ್ತಿಲ್ಲ, ಇಲ್ಲಿ ಕೊಡಕತ್ತಾರ.
ಹಬ್ಬ ಅಮ್ಮ, ರಕ್ಷಾ ಬಂಧನ ಏನು ಮಾಡಿಲ್ಲ ಇವತ್ತು, ಹಬ್ಬ ಇಲ್ಲ.
ನಮಗ್ ಬ್ಯಾಡ್ರಿ, ನಮಗ್ ಬೇಕಾಗಿಲ್ಲ ಸರ್. ಈಗ ಮಗಳ ಸಾಲಿ ಕಳ್ಸಿಲ್ಲ, ಸಾಲಿ ಬಾಯ್ಲ ಕವನತು ಈ ಸಾಲಿ ಮಗಳನ್ನ ಕರ್ಕೊಂಡ್ ಬಂದಿ, ಸಣ್ಣ ಕರ್ಕೊಂಡ್ ಬಂದೇವ್ರಿ ಸರ್ ನಾವು. ಸಾಲಿ ಮಗಳನ್ನ ನಮಗ್ ಬೇಕಾಗಿಲ್ಲ ಅದು. ನಮಗ್ ಬೇಕಾಗಿಲ್ರಿ ಸರ್, ನಮಗ್ ಬೇಕಾಗಿಲ್ರಿ ಸರ್ ಅದು.
ಮಾತಾಡ್ರಿ.
ರೈತ್ರ ಏನ್ ಮಾಡ್ಬೇಕು? ಮಾತಾಡ್ರಿ ಎಲ್ಲ.
ಸರ, ಇವೆಲ್ಲ ಬ್ಲ್ಯಾಕ್ದಲ್ಲಿ ಎಲ್ಲ ಅಂಗಡಿದವರು ಬ್ಲ್ಯಾಕ್ದಲ್ಲಿ ಮಾರಾತಾರೆ ಸರ್. ಎಲ್ಲ ಅನ್ಯಾಯ ನಡೀತಾವೆ. ಎಲ್ಲ ಅಂಗಡಿ Gadag ದಲ್ಲಿ ಎಷ್ಟು ಅಂಗಡಿ ಅದಾವ ಎಲ್ಲ ಅನ್ಯಾಯ. ಮೊದಲು ಗೊಬ್ಬರ ಮತ್ ಬೀಜ ಕೊಡು ಮುಂದೆ ಹೇಳ್ತಾರೆ, ನಿಮ್ಗೆ ಎಷ್ಟು ಚೀಲ ಬೇಕು ಅಷ್ಟು ಕೊಡ್ತೀವಿ ಅಂತಾರೆ. ಆಮೇಲೆ ಎಲ್ಲ ಅನ್ಯಾಯ ಮಾಡತ್ತಾರೆ. ಎಲ್ಲ ಮೊನ್ನೆ ನಿನ್ನೆ ರಾತ್ರಿ HK Patil ಅಲ್ಲೇನೂ ಅನ್ಯಾಯ ಮಾಡ್ಯಾರ, ಇಲ್ಲೇ ಅನ್ಯಾಯ ಮಾಡ್ಯಾರ, ಎಲ್ಲ ಕಡೆ ಅನ್ಯಾಯ. 3 3 ಚೀಲ 4 4 ಚೀಲ ನಾವು ಗಾಡಿ ನೋಡೀವಿ ಸರ್. ಟ್ರಾಕ್ಟ್ರಿದಲ್ಲಿ ಹಾಕೊಂಡು ಎಲ್ಲ ಮುಚ್ಕೊಂಡು ಹೊಂಟ ಸರ್, ಎಲ್ಲ ಅನ್ಯಾಯ.
ನಮ್ದು ಹೆಂಗೆ ರೀ ಪರಿಸ್ಥಿತಿ? ಬರೀ 300 ರೂಪಾಯಿ ತಂದೀನಿ ಈಗ ನಾನು. ಮತ್ತು ನಮ್ದು ಹೆಂಗೆ ರೀ? ಮತ್ತು ನಮ್ಮ ಹೊಲಕ್ಕೆ ಗೊಬ್ಬರನೇ ಇಲ್ಲ ಅಲ್ರಿ.
ಅಲ್ಲ, ಬ್ಲ್ಯಾಕ್ ತಗೊಂಡದವ್ರೀಗ ಏನ್ ಬ್ಲ್ಯಾಕ್ ಲಿಂಕ್ ಇಲ್ಲ.
ಹಾಂ ಸೌಕರ ಹೇಳ್ರಿ ನೀವು. ಬರೀ 300 ರೂಪಾಯಿ ನಾ ಇಟ್ಕೊಂಡ್ ಬಂದೀನಿ, 770 ರೂಪಾಯಿ. ಅದಕ್ಕೆ ಹೆಂಗೆ ರೀ ಸೌಕರ? ಈಗ 30 ರೂಪಾಯಿ ನಮ್ಗೆ ಬರ್ಚಾರ್ಜ್ ಮಾಡ್ಕೊಂಡ್ ಬಂದೀವಿ. ನಮ್ದು ಹೆಂಗೆ ರೀ ಈಗ? ಗೊಬ್ಬರನ ಹಾಕೋದು ಬೇಡ ಅನ್ರಿ? ಹಾಂ ಸೌಕರ, ಪುಣ್ಯ ಬರ್ತು ಕೊಡ್ಸ್ರಿ. ಆಯಪ್ಪ.
ಓಕೆ, ಗೊಬ್ಬರದ ಜೊತೆಗೆ ಮತ್ತೊಂದು ಗೊಬ್ಬರವನ್ನ ನ್ಯಾನೋ ಲಿಂಕ್ ಮಾಡಿಕೊಡ್ತಾ ಇದ್ದಾರೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸದ್ಯಕ್ಕೆ ಕೃಷಿ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನ್ಯಾನೋ ಗೊಬ್ಬರ ಲಿಂಕ್ ಏನು ಮಾಡ್ತಾ ಇದ್ದಾರೆ ಅದು ಬೇಡ ಅನ್ನೋ ವಾದವನ್ನು ಇಲ್ಲಿ ರೈತರು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು, ಲಿಂಕ್ ಕೊಡ್ತಾ ಇರೋರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದು ಇಲ್ಲಿಯ ರೈತರ ಆಗ್ರಹವಾಗಿದೆ. Gadag ದಿಂದ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, ಏಷ್ಯಾನೆಟ್ suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.